ಹೊಡ್ದೋತ.
ಮತ್ತು ಬೈಕ್ ರೆಡಿ ಮಾಡ್ಬೇಕು ನಾಳೆಗೆ. ಇಲ್ಲ, ಬೈಕ್ ಇಲ್ಲ.
ಒಂಚೂರು ತುದಿ ಕುಯ್ ಕೊಡ್ರಿ ಅಂದ್ರೆ ಇಷ್ಟೊಂದು ಕುಯ್ ಕೊಟ್ರಲ್ಲ.
ತಾ ಚಾಕ್ ತಾ.
ಚಾಕ್ ಹೆಂಗೆ ಇಟ್ಕೊಳ್ಳಿ?
ಅಪ್ಪ.
ರಾಜಗೆರೆಯಿಂದ ಮೀನು ತೊಗೊಂಬಂದಿದ್ರು. ಅಲ್ಲೇ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ನಾನು ಫಸ್ಟೇ ಮೀನು ಸಾರು ಮಾಡಿಟ್ಟಿದ್ದೀನಿ. ಈಗ ಬೇರೆ ಇನ್ನೂ ಮೀನಿದ್ದಾವೆ, ಬೇರೆ ಬೇರೆ ವೆರೈಟೀಸ್ ಅಡುಗೆ ಮಾಡಬೇಕು. ಹಾಯ್ ಎಲ್ರಿಗೂ, welcome my YouTube channel Sunitha YouTube channel. ನಾನು ಫಸ್ಟೇ ಹೇಳಿ ಕಳಿಸಿದ್ದೆ, ಒಂದು ಫುಲ್ ಮೀನು ಹಂಗೆ ಹಿಡ್ಕೊಂಬನ್ನಿ, ಕಟ್ ಮಾಡಬೇಡಿ ಅಂತ. ನನಗೋಸ್ಕರ ಒಂದು ಫುಲ್ ಮೀನು ತೊಗೊಂಬಂದಿದ್ರು. ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ಹಚ್ಚುತ್ತಾ ಇದ್ದೀನಿ. ಸ್ವಲ್ಪ ಖಾರ ಪುಡಿ, ಅರಿಶಿನ ಪುಡಿ, ಫಿಶ್ ಮಸಾಲ, ಉಪ್ಪು, ನಿಂಬೆಹಣ್ಣಿನ ರಸ ಹಾಕ್ಬಿಟ್ಟು ಕಲಸಿ ಮೀನಿಗೆ ಹಚ್ಚುತ್ತಾ ಇದ್ದೀನಿ. ಹಳೆದಲೆಯಲ್ಲಿ ಈ ಥರ ಫಿಶ್ ರೆಸಿಪಿ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಆದರೆ ಮಾಡಿರಲಿಲ್ಲ. ಇವತ್ತು ಟ್ರೈ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮ್. ಇವಾಗ ದಾರ ಸುತ್ತಾ ಇದ್ದೀನಿ ಬಾಳೆದೆಲೆ ಹಾಕ್ಬಿಟ್ಟು. ಉಪ್ಪು, ಮೆಣಸಿನ್ಕಾಯಿ, ಜೀರಿಗೆ, ಕರ್ಬೇವಿನ ಸೊಪ್ಪು, ಕಾಳುಮೆಣಸು, ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಆಯಿಲ್ ಹಾಕಿ ಇವಾಗ ರುಬ್ಕೊಳ್ತೀನಿ. ನೋಡಿ, ಈಗ ಕಾಣಿಸ್ತಾ ಇದೆ. ಇವಾಗ ಫಿಶಲ್ಲಿ ಇನ್ನೊಂದು ಥರ ವೆರೈಟೀಸ್ ಮಾಡೋಣ ಅಂತ ತವಾ ಫ್ರೈ ಮಾಡೋಕ್ಕೋಸ್ಕರ ಖಾರ ಎಲ್ಲ ರುಬ್ಬಿಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಕಲರ್ ಪುಡಿ ಹಾಕಿದ್ದೀನಿ. ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ. ಇವಾಗ ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಫಸ್ಟೇ ಮೀನೆಲ್ಲ ತೊಳೆದಿಟ್ಕೊಂಡಿದ್ದೆ, ಉಪ್ಪು ಹಾಕಿ ಇವಾಗ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸಿಡ್ತಾ ಇದ್ದೀನಿ. ನಾನು ಇದನ್ನು ಸಹ ಫಸ್ಟ್ ಟೈಮೇ ಟ್ರೈ ಮಾಡ್ತಾ ಇರೋದು. ಜಾಸ್ತಿ ಕಬಾಬ್ ಮಾತ್ರ ಮಾಡೋದು, ಇದನ್ನು ಮಾಡೋದೇ ಇಲ್ಲ. ಮೊದಲೇ ಖಾರ ರುಬ್ಬಿದ್ನಲ್ಲ, ಅದೇ ಜಾರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡೆ ಕಬಾಬಿಗೋಸ್ಕರ. ಈಗ ಒಂದು 2 ಪ್ಯಾಕೆಟಿನಷ್ಟು ಫಿಶ್ ಕಬಾಬ್ ಪೌಡ್ರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಖಾರ ಪುಡಿ ಮತ್ತು ಸ್ವಲ್ಪ ಕಲರ್ ಪುಡಿ, ಒಂದು ಅರ್ಧ ಭಾಗ ನಿಂಬೆಹಣ್ಣಿನ ರಸ ಮತ್ತು ಒಂದು ಮೊಟ್ಟೆ, 2 ಸ್ಪೂನು ಕಾರ್ನ್ಫ್ಲೋರು, ಕರ್ಬೇವಿನ ಸೊಪ್ಪು ಹಾಕಿ ಅದನ್ನು ಸಹ ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ. ಜಾಸ್ತಿ ಉಪ್ಪು ಹಾಕಲ್ಲ, ಏಕೆಂದರೆ ಪೌಡ್ರಲ್ಲೇ ಸ್ವಲ್ಪ ಉಪ್ಪಿನ ಅಂಶ ಜಾಸ್ತಿ ಇರೋದ್ರಿಂದ, ಮತ್ತು ನಾವು ಜಾಸ್ತಿ ಹಾಕಿದರೆ ಉಪ್ಪಾಗುತ್ತೆ ಅಂತ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದನ್ನು ಸಹ ಮೊದಲೇ ಮೀನು ತೊಳೆದಿಟ್ಟಿದ್ನಲ್ಲ, ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಡ್ತಾ ಇದ್ದೀನಿ. ಒಂದು 2 ಅವರ್ ನೆನೆಸಿಟ್ಟಿದ್ದೆ. ಇವ್ರು ಹಾಸನಿಗೆ ಹೋಗಿದ್ರು, ಬರೋವರೆಗೂ ನೆನ್ಕೊಳ್ಳಿ, ಆಮೇಲೆ ಅವ್ರು ಬಂದಮೇಲೆ ಫಿಶ್ ಕಬಾಬು ಎಲ್ಲ ಮಾಡಿದ್ರಾಗುತ್ತೆ ಅಂತ. ಅವ್ರು ನೋಡಿ ಬಂದಿದ್ದೆ ನೈಟ್ ಮಾಡಿಬಿಟ್ರು. ನೀರಿಗೆ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಅದಕ್ಕೆ ಪಾತ್ರೆ ಮಾತ್ರ ಚಾನಲ್ ತೊಳ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಮೀನಿಲ್ಲ ಅನ್ಸುತ್ತಲ್ಲ,
ಅಲ್ಲೇ ಕುತ್ಕೊಂಡು ಬೆಳ್ಕೊತೀನಿ, ಅಲ್ಲಿ ಕುತ್ಕೊಂಡು.
ಸ್ವಲ್ಪ ನೀರು ಕೊಡಬೇಕು.
ಮನೆಯಿಂದ ಚಾನಲಿನ ತುಂಬ ದೂರ ಇಲ್ಲ, ಅದೇ ಮನೆ ಇದೇ ಚಾನಲ್ ಅಷ್ಟೇ ದೂರ.
ಹ್ಞೂ, ಹೋಗು, ಮೇವು ಕೊಯ್ತೀನಿ.
ಎಲ್ಲಿಗೋಯ್ದು ಗೊತ್ತಾ ನಿನ್ನ ಬಿಟ್ಟು ನಾವು ಎಲ್ಲಿಗೋಯ್ದ್ದೇಳ?
ನಡಿ ಅಜ್ಜಿ ಅಮ್ಮನ ತಕೋನ ಅಂತ ಹೋದ.
ಇಶಾ, ಈ ಕಡೆ ತಿರ್ಗ. ನಾನು ನಿನ್ನ ಬಿಟ್ಟು ಎಲ್ಲಿಗೋಯ್ದೆ ಗೊತ್ತಾ? ನಾವು ಮೀಡಿಯಕ್ಕೆ ಹೋಯ್ದು.
ಪಾತ್ರೆ ಬೆಳಗ್ಗೆ ಬರ್ಕೋಬೇಕು ಹೋಗು.
ನೀನು ಬರ್ತಿದ್ದ? ನಾನು ಗೊತ್ತೇ ಇರಲಿಲ್ಲ ಟೋಪಿ ಈ ಥರ ಕಟ್ತಾರೆ ಅಂತ. ಯಾರು ಕಟ್ಟಿದ್ದು? ಯಾರು? ಯಾ ತಾತ ಇದು? ಇವರು.
ಶೀತ ಆಗ್ತೈತೆ, ಬಿಚ್ಕೊಂಡ್ರೆ ಕರ್ಕೊಂಡು ಹೋಗ್ತೀನಿ ಅಂದೆ.
ಮಳೆನೇ ಸ್ಟಾರ್ಟ್ ಆಯ್ತು, ನಾವು ಪಾತ್ರೆ ತೊಳ್ಕೊಂಬರೋ ಹತ್ರ.
ಸುಮ್ಮ ಬಿಚ್ಕೊಂಡ.
ಹಾಂ,
ನಾನು ಈ ಚಡ್ಡಿ ಬೇಕು ಅಂದ, ಈ ಚಡ್ಡಿ ಇಕ್ಕೊಂಡ, ಈ ಚಡ್ಡಿ ಬೇಕು ಅಂದ.
ಹೊಸ ಚಡ್ಡಿಯಾ?
ಹ್ಞೂ, ಬೇಡ ಕಣ ಅದು ಅಂದರೆ ಆ ಚಡ್ಡಿ ಬೇಕು ಅಂದ.
ಬಿಚ್ಚದ ಹಂಗಲ್ಲ, ಉಲ್ಟಾ ಆಯ್ತದ.
ಸರಿ, ಅವು ಉಲ್ಟಾಯ್ತಂತೆ.
ಅಲ್ಲಿಗೆ ಹೋಗಿ ಎಲ್ಲಿಗಾರು ಹೋಗೋದಂದ್ರೆ ಮಾತ್ರ ಇವನ್ನೆಲ್ಲ ಸ್ವೆಟ್ರು ಟೋಪಿ ಎಲ್ಲ ಹಾಕಿಸ್ಕೊಳೋದು, ಇಲ್ಲ ಏನು ಹಾಕಿಸ್ಕೊಳಲ್ಲಲ್ವ ನೀನು?
ಬಾ.
ಹೋಗ್. ಕಾರಿಂದೆಲ್ಲ ಅಪ್ಪ ತಗೊಂಡೋಯ್ತು ಕೀಯ. ನೆಂದೋದ ಅಮ್ಮ, ಅಲ್ಲಿ ಮಳೆನೇ ಬರ್ತಿಲ್ಲ, ಹೆಂಗ ನೆನೀತೀಯ? ಹಾಂ, ಏನಾಯ್ತು? ನೆಂದೋತಾ? ಸರಿ, ಮುಂದಕ್ಕೆ ಹಾಕೊಡ್ತೀನಿ ಬಾ. ಜೋರ ಬರ್ತೈತೆ ಮಳೆ ನಿಶು. ಸರಿ ಕುತ್ಕ. ನೆಂದೋಯ್ತು ಅದುವಾ? ಯಾರು ತಂದಿದ್ದು? ಅಪ್ಪನ? ಪಾಪಗೆ ತಂಗಿಗಂತೆ ತಂದಿರೋದು, ನಿಂಗಿಲ್ವಂತೆ. ಮೊದಲಿಗೆ ತವಾ ಫ್ರೈ ಮಾಡೋಣ ಅಂತ ಇವಾಗ ಆಯಿಲ್ ಹಾಕಿ ಗ್ಯಾಸ್ ಕಚ್ಚಿಟ್ಟಿದ್ದೀನಿ. ತವಾ ಫ್ರೈ ಮಾಡಾಯಿತು. ಇವಾಗ ಫಿಶ್ ಕಬಾಬ್ ಮಾಡೋಣ ಅಂತ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ನಾನು ಬೇಯಿಸಿ ಬೇಯಿಸಿ ಕೊಟ್ಟಂಗೆಲ್ಲ ಬಿಸಿ ಬಿಸಿ ತಿಂದು ಖಾಲಿ ಮಾಡ್ತಾಯಿದ್ರು. ಬಿಸಿ ತಿಂದ್ರೇ ಚೆಂದ. ಅವರಿಗೆಲ್ಲ ಕಬಾಬ್ ಬೇಯಿಸ್ಕೊಟ್ಟಾದ್ಮೇಲೆ ನಾನು ಲಾಸ್ಟಿಗೆ ಈ ಮೀನನ್ನ ಬೇಯಿಸ್ಕೊತಾ ಇದ್ದೀನಿ.
ಇವಾಗಂತೂ ಎಷ್ಟು ಮಳೆ ಬರ್ತಾಯಿದೆ ಅಂದರೆ ಸಕ್ಕ ಸೋನೆ ಮಳೆ ಥರ ಬರ್ತಾಯಿದೆ. ಜಾಸ್ತಿ ಗಾಳಿನೂ ಸಹ ಬೀಸ್ತಾ ಇತ್ತು. ಅಲ್ಲಿ ಕುತ್ಕೊಂಡು ಬೇಯಿಸೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಚಳಿ ಆಗ್ತಾಯಿತ್ತು. ಮೀನು ಸಾಂಬಾರು, ಫಿಶ್ ಕಬಾಬು, ತವಾ ಫ್ರೈ ಇಷ್ಟು ಥರದ ಅಡುಗೆ ಮಾಡಿದ್ರೂ ನನಗಂತೂ ಈ ರೆಸಿಪಿನೇ ತುಂಬ ಇಷ್ಟ ಆಯಿತು. ಇದು ಎಷ್ಟು ಚೆನ್ನಾಗಿತ್ತು ಅಂದರೆ ಟೇಸ್ಟು ನಾನು ಯಾವಾಗಲೂ ತಿಂದಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಮಸಾಲೆ ಎಲ್ಲ ಕೈಗೆ ಅಂಟ್ಕೊತಾ ಇತ್ತು, ತುಂಬ ಚೆನ್ನಾಗಿತ್ತು ಮಾತ್ರ. ರೆಸಿಪಿಗಳು ಎಲ್ಲವೂ ಚೆನ್ನಾಗಿದ್ದು. Thank you for watching.